ನನಗೆ ನಾನು ಅಧ್ಯಕ್ಷರಾದ ಮೇಲೆ ಫಸ್ಟು ನನಗದು ಒಂದು ಒಳ್ಳೆಯ ಅವಕಾಶ ಸಿಕ್ದಂಗಾಗಿದೆ. ಮತ್ತು ಮಕ್ಕಳಿಗೆ ಒಳ್ಳೆಯ ಅಭಿಪ್ರಾಯ. ಯಾಕಂದರೆ ಮುಂದೆ ಹೋಗ್ತಾ ಹೋಗ್ತಾ ಹೇಗೆ ವ್ಯವಹಾರ ಮಾಡಬೇಕು, ಯಾವ ರೀತಿ ಇರಬೇಕು, ಈಗೆಲ್ಲ ಫ್ರಾಡ್ ಆಗ್ತಿರೋದು, ಈ ಬ್ಯಾಂಕಿಂದು ದರೋಡೆ, ಈ ಕೆಲವೊಂದೆಲ್ಲ ಮಾಹಿತಿಗಳು ಮಾಸ್ಟ್ರು ಹೇಳಿದರು. ಖುಷಿ ಆಯಿತು. ಯಾಕಂದರೆ ಮಕ್ಕಳಿಗೆ ಅನುಭವ ಆಗಬೇಕಲ್ಲ, ಬರೀ ಪುಸ್ ಪುಸ್ತಕ ಓದ್ತಿರೋದಲ್ಲ, ಪ್ರತಿಯೊಂದೂ ಅರ್ಥ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಸ್ಕೂಲಲ್ಲಿ ಮಾಡಬೇಕು. ಅದು ಮಾಡಿದ್ದಾರೆ, ನನ್ಗೆ ಖುಷಿಯಾಗಿದೆ.
ಈಗ ಈ ಮಾಗುಂಡಿ ಪ್ರೌಢಶಾಲೆಯ ಮಕ್ಕಳಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಒಳ್ಳೆಯ ಎಜುಕೇಷನ್ ಇದೆ, ಒಳ್ಳೆಯ ಇದಿದೆ, ಒಳ್ಳೆಯ ಇನ್ನು ಮುಂದೆನೂ ಅನುಭವ ಆಗಬೇಕು. ಮಾಸ್ಟ್ರು ಅದನ್ನೆಲ್ಲ ಮಾಡಿದರೆ ಮುಂದಿನ ಪೀಳಿಗೆಗೂ ಮಕ್ಕಳಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನು.
Okay, thank you sir. Sir, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಗೌಡ ಅಂತ. ಸರ್ಕಾರಿ ಪ್ರೌಢಶಾಲೆ ಕಟ್ಟಿನ ಮನೆ, ಎನ್ ಆರ್ ಪುರ ತಾಲೂಕಿನಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ತ್ರಿಸದಸ್ಯ ಸಮಿತಿ ಇಲ್ಲಿಗೆ ಒಂದು ಆಂತರಿಕ ಮೌಲ್ಯಮಾಪನದ ಬಗ್ಗೆ ನಮ್ಮನ್ನು ಇಲ್ಲಿಗೆ ನಿಯೋಜನೆ ಮಾಡಿತ್ತು. ನಾವು ಮೂರು ಜನ ಬಂದು ದಾಖಲಾತಿಗಳನ್ನೆಲ್ಲ ನೋಡಿದ್ವಿ. ಇವತ್ತು ನಮ್ಮ ಮನೆ ಜಗತ್ತಿನಲ್ಲೇ ಒಂದು ಸುಂದರವಾದ ಸ್ಥಾನ ಅಂತ ಹೇಳ್ತಾರೆ. ಈ ಶಾಲೆಯನ್ನು ನೋಡಿದಾಗ, ವಾತಾವರಣ ನೋಡಿದಾಗ, ಇಲ್ಲಿ ಅಲಂಕಾರಗಳು ನೋಡಿದಾಗ ಇದು ಒಂದು ನಮಗೆ ಸುಂದರವಾದ ಸ್ಥಾನ ಅಂತ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ಒಂದು ಮಕ್ಕಳ ಸಂತೆ ಅಂತ ಮಾಡಿದ್ದಾರೆ ನೋಡಿ. ಇವೆಲ್ಲ ಭಾಳ ಚೆನ್ನಾಗಿ ಮಕ್ಕಳು ಕೆಸುವಿನ ಮತ್ತು ಎಲೆಗಳನ್ನು, ಕೆಸುವಿನ ಗಡ್ಡೆಗಳನ್ನು, ಚಕ್ಕೋತಗಳನ್ನು ತಂದು ಪ್ರದರ್ಶನಕ್ಕಿಟ್ಟಿದ್ದಾರೆ. ನಿಜವಾಗ್ಲೂ ಇವತ್ತು ಒಂದು ಗ್ರಾಹಕರ ಕ್ಲಬ್ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಈ ಗ್ರಾಹಕರ ಕ್ಲಬ್ಬು ಮಕ್ಕಳ ವಯಸ್ಸಿನಲ್ಲೇ ನಾವು ಹೇಗೆ ಒಂದು ವಸ್ತುವನ್ನು ಖರೀದಿಸಬೇಕು, ಹೇಗೆ ವಸ್ತುವನ್ನು ಮಾರಾಟ ಮಾಡಬೇಕು, ಇದರ ಹಿಂದೆನಲ್ಲಿ ನಮ್ಗೆ ಆಗುವಂಥ ಲಾಭ ಏನು, ನಷ್ಟ ಏನು, ಎಲ್ಲಿ ಮೋಸ ಹೋಗ್ತೇವೆ, ಪ್ರತಿಯೊಂದು ಮಕ್ಕಳ ವಯಸ್ಸಿಗೆ ಜಾಗೃತಿಯನ್ನು ಮೂಡಿಸುವಂಥ ಒಂದು ಗ್ರಾಹಕರ ಕ್ಲಬ್. ನಿಜವಾಗ್ಲೂ ಇಲ್ಲಿಯ ಹೆಡ್ ಮಾಸ್ಟರ್ ರಮೇಶ್ ನಾಯಕರು ಮತ್ತು ಇಲ್ಲಿರುವ ಶಿಕ್ಷಕರುಗಳು ಈ ಭೂಮಿಗೆ ಒಳ್ಳೆಯ ಒಂದು ಸಂಪನ್ಮೂಲಗಳು ಅಂತ, ರಾಷ್ಟ್ರದ ಆಸ್ತಿಯನ್ನು ತಯಾರು ಮಾಡುವಂತಹ ಈ ಮಕ್ಕಳ ಒಂದು ಪ್ರಗತಿ ಬಹಳ ಚೆನ್ನಾಗಿ ಕಾಣ್ತಾ ಇದೆ ನನಗೆ. ಆದ್ದರಿಂದ ನರಸಿಂಹರಾಜಪುರ ತಾಲೂಕಿನಲ್ಲಿರುವಂಥ ಈ ಶಾಲೆ, ಈ ಊರಿನವರು, ಗ್ರಾಮ ಪಂಚಾಯತಿಯವರು, ಎಸ್ ಡಿ ಎಮ್ ಸಿ ಅವರು ತುಂಬ ಚೆನ್ನಾಗಿ ಇದನ್ನು ಕಟ್ತಾ ಇದ್ದಾರೆ. ಇವತ್ತು ಪೋಷಕರು ತುಂಬ ಜನ ಬಂದು ಇಲ್ಲಿ ನೆರೆದು ತಮ್ಮ ಮಕ್ಕಳ ಪ್ರಗತಿಯ ಬಗ್ಗೆ ಸಾಕಷ್ಟು ಚಿಂತನೆಗಳನ್ನು ಮಾಡ್ತಾ ಇದ್ದಾರೆ, ಯೋಚನೆಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಈ ಶಾಲೆ ನೂರಕ್ಕೆ ನೂರರಷ್ಟು ಪ್ರಗತಿಯನ್ನು ಫಲಿತಾಂಶದ ಮೂಲಕ ಮಾತ್ರ ಅಲ್ಲ, ರಾಷ್ಟ್ರದ ಆಸ್ತಿಯನ್ನು ಸಂಪತ್ತಾಗಿ ಬೆಳೆಸೋದಕ್ಕೆ, ಮಾನವ ಸಂಪತ್ತನ್ನೇ ರಾಷ್ಟ್ರದ ಆಸ್ತಿಯನ್ನಾಗಿ ಬೆಳೆಸೋದಕ್ಕೆ ಈ ಶಾಲೆ ಯಾವುದೋ ಒಂದು ಕೊಡುಗೆಯನ್ನು ಕೊಡ್ತಾ ಇದೆ ಅಂತೇಳಿ ನಮಗೊಂದು ಇನ್ನರ್ ಸೈಟ್ ಹೇಳ್ತಾ ಇದೆ, ಅಂತರಾತ್ಮ ಹೇಳ್ತಾ ಇದೆ. ಆದ್ದರಿಂದ ಈ ಶಾಲೆಗೆ ಮಕ್ಕಳನ್ನ ಕಳಿಸಿದ್ರೆ ನಮ್ಗೇನು ಸಿಗಬೇಕೋ ಅದು ಮಕ್ಕಳ ಮುಖಾಂತರ ಸಿಗ್ತಾ ಇದೆ ಅನ್ನೋದು. ಸರ್ಕಾರಿ ಯೋಜನೆಗಳು ಎಲ್ಲದನ್ನೂ ಕೂಡ ಇಲ್ಲಿ ಚಾಲನೆ ಚೆನ್ನಾಗಿಟ್ಟಿದ್ದಾರೆ. ನಾನು ಫುಡ್ಡನ್ನು ಇವತ್ತು ತಿಂದು ನೋಡಿದೆ, ಆ ಫುಡ್ಡಲ್ಲೂ ಕೂಡ ಒಂದು ಗುಣಾತ್ಮಕತೆ ಇದೆ, ಒಂದು ಕ್ವಾಲಿಟಿ ಇದೆ. ಮಕ್ಕಳಲ್ಲೂ ಆ ಕ್ವಾಲಿಟಿಯನ್ನು ಬೆಳೆಸ್ತಾ ಇದ್ದಾರೆ. ಬರೀ ಗುಣಾತ್ಮಕವಾದ ಶಿಕ್ಷಣ ಮಾತ್ರ ಕೊಡ್ತಾ ಇಲ್ಲ, ಒಂದು ಗುಣಾತ್ಮಕವಾದಂತಹ ಒಂದು ಬದುಕನ್ನು ಕೂಡ ಇಲ್ಲಿ ರೂಪಿಸ್ತಾ ಇದ್ದಾರೆ ಅನ್ನೋದು ನನ್ನ ಅನಿಸಿಕೆ. ಆದ್ದರಿಂದ "A tiny seeds grows into a mighty tree" ಅಂತ ಹೇಳ್ತಾರೆ. ಒಂದು ಸಾಮಾನ್ಯದೊಂದು ಬೀಜ ನೆಲಕ್ಕೆ ಬಿದ್ದರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಗಾಳಿ, ಗೊಬ್ಬರ, ನೆರಳು, ನೀರು ಸಿಕ್ಕಿದ್ರೆ ಆ ಮಗು ಮರು ಮರ ಹೆಮ್ಮರ ಆಗುತ್ತೆ ಅನ್ನೋದು ಒಂದು ಸೂತ್ರನ ಈ ಶಾಲೆಯಲ್ಲಿ ಒಂದು ಮಗುವಿನ ಮುಖಾಂತರ ನಾವು ಕಾಣ್ಬೋದು. ಅದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಭೂಮಿಗೆ ಭವಿಷ್ಯತ್ತಿರೋದೇ ಮಕ್ಕಳ ಹತ್ರ. ಆ ಮಕ್ಕಳನ್ನ ಚೆನ್ನಾಗಿ ಬೆಳೆಸುವಂಥ ಕೆಲಸನ ಈ ಭೂ ಈ ಶಾಲೆ ಮಾಡ್ತಾ ಇದೆ ಅನ್ನೋದು ನನ್ನ ಪ್ರೌಡ್.
Thank you.
ಉತ್ತಮವಾಗಿದ್ರೆ ಇದೆರಡು ಗ್ರೂಪಿಗೆ ಹೋಗಿ. ಅದೇ ಫಸ್ಟ್ ಗ್ರೂಪ್ ಅಲ್ಲಿ ಇದ್ದವರು ಎರಡನೇ ಗ್ರೂಪಿಗೆ ಹೋದ ಉದಾಹರಣೆ. ಫಸ್ಟ್ ಗ್ರೂಪ್ ಅಲ್ಲಿ ಇದ್ದವರು ಕೂಡ ಅಭ್ಯಾಸವನ್ನೇನು ಮಾಡ್ತಾ ಇಲ್ಲ ಪ್ರತಿಯೊಬ್ಬ.
ಏನೇನೆಲ್ಲ ಮಾರಾಟಕ್ಕೆ ಇಟ್ಟಿದ್ರೆ ಇವತ್ತು?
ಚುರುಮುರಿ, ಕೆಸರು ಬೀಜ, ಲಿಂಬೆಹಣ್ಣು, ಸ್ವೀಟ್ಸು,
ಹಾಂ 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 ಹ್ಞೂ
ಅವರೆಕಾಯಿ, ಹುಳಿ, ನುಗ್ಗೆ ಸೊಪ್ಪು ಮತ್ತು ಕರಿಬೇವು, ಜಾಮೂನು, ಚಿಪ್ಸ್,
ಹ್ಞೂ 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 ಹ್ಞೂ
ಜ್ಯೂಸು.
ಇಷ್ಟು ವಸ್ತುಗಳು ಇವತ್ತು ಮಾರಾಟಕ್ಕೆ ಇಟ್ಟಿದ್ದೀರಾ. ಇವತ್ತೇನು ಮಾಗುಂಡಿಯಲ್ಲಿ ಮಕ್ಕಳ ಸಂತೆ ಅನ್ನೋ ಕಾರ್ಯಕ್ರಮ ನಡ್ಸ್ಕೊಂಡು ಬಂದಿದ್ದಾರೆ. ಇವತ್ತು ಹೇಗೆ ಅನಿಸ್ತಿದೆ ನಿಮ್ಮ
ತುಂಬ ಖುಷಿ ಆಗ್ತಿದೆ.
ನಿಮ್ಮ ಹೆಸರು?
ಕೀರ್ತಿಕಾ.
Okay, thank you. ಇದ್ದೀರಿ.
ಏನು ಜಾಗೃತಿ ಅಂದರೆ, ನಾವು ಈಗ ಉತ್ತಮ ಗುಣಮಟ್ಟದ ಸಾಮಗ್ರಿಗಳನ್ನ ತಗೊಬೇಕು. ಈ ಸಂತೇಲಿ ಮಾರ್ತಾರೆ, ಕೆಲವೊಂದು ಹಣ್ಣುಗಳನ್ನೆಲ್ಲ ಮಾರ್ತಾರೆ. ಆ ಹಣ್ಣುಗಳು ಏನು ಈಗ ಮಾವಿನ ಹಣ್ಣು ಸೀಸನ್ ಬಂತು, ಇಷ್ಟಿಷ್ಟು ಕಮ್ಮಿಡಿ ಒಂದು ವಾರದಲ್ಲಿ ಹಣ್ಣು ಮಾಡಿ ತಂದು ಕೊಟ್ಬಿಡ್ತಾರೆ. ಆ ಥರ ಕೆಮಿಕಲ್ಸ್ ಹಾಕಿದ್ದನ್ನ ತಿನ್ನಬಾರ್ದು. ಚೂರು ನಾವು ಅಂದರೆ ಉತ್ತಮವಾಗಿರುವಂಥ ಸಾಮಗ್ರಿಗಳನ್ನ ಇದು ಮಾಡಬೇಕು, ಏನು ಪರ್ಚೇಸ್ ಮಾಡಬೇಕು. ಆ ಥರ ಜಾಗೃತಿ. ಮತ್ತು ನಮ್ಮ ಮನೇಲೇ ಸಿಗುತ್ತೆ ಎಷ್ಟು ಸಾಮಗ್ರಿಗಳು ನಮ್ಮ ಮನೇಲಿ ಸಿಗುತ್ತೆ. ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ಅದರಿಂದನೇ ಚೆನ್ನಾಗಿ ಇರುವಂಥ ಏನು ಐಟಮ್ಸ್ನೆಲ್ಲ ಮಾಡ್ಕೊಂಡು ತಿನ್ಬೋದು, ಸ ಒಳ್ಳೊಳ್ಳೆ ಹೆಲ್ದಿಯಾಗಿರ್ಬೋದು. ಅದಕ್ಕೋಸ್ಕರ ಮತ್ತು ನಮ್ಮ ಮಕ್ಕಳಲ್ಲಿ ಈ ಒಂದು ಏನು ಮಾರ್ಕೆಟಿಂಗ್ ಇದ್ರ ಬಗ್ಗೆ ಒಂಚೂರು ಒಂದು ಅರಿವು, ಹೇಗೆ ನಾವು ಎಲ್ಲಾದರೂ ಹೊರಗಡೆ ಹೋದರೂ ಒಂದು ಮಾರ್ಕೆಟಿಂಗ್ ಹೇಗೆ ಮಾಡಬೇಕು, ಹೇಗೆ ಒಂದು ಕಲಿಬೇಕು, ಹೇಗೆ ವ್ಯಾಪಾರ ಮಾಡೋದನ್ನ ಕಲಿಬೇಕು ಅನ್ನೋದ್ರ ಮೂಲಕ ನಮ್ಮ ಸ್ಕೂಲಲ್ಲಿ ಇದ್ರ ಬಗ್ಗೆ ಒಂದು ಇದು ಮಾಡಿ
ಅಭಿಯಾನ ನಡೆಸ್ತಾ ಇದ್ದೀರಿ. ಓಕೆ, ನಿಮ್ಮ ಹೆಸರು?
ಅದ್ವಿನ್.
Thank you.
ಇವ್ರು ಸಾಕು, ಇನ್ನೂ ವಿಡಿಯೋ ಮಾಡ್ತಾ ಕೂತ್ರೆ ಆಗುತ್ತಾ?
ನಿಮ್ಮ ಹೆಸರಮ್ಮ? ಎಷ್ಟನೇ ತರಗತಿ ನಿಮ್ಮದು? ಹತ್ತನೇ ತರಗತಿಯ ವಿದ್ಯಾರ್ಥಿಗಳು. ಇವತ್ತೇನು ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ಇವತ್ತು ನಿಮ್ಮ ಅಂಗಡಿಗಳನ್ನ ಇಟ್ಕೊಂಡು ಏನು ಜಾಗೃತಿ ಮೂಡಿಸ್ತಾ ಇದ್ದೀರಿ? ಹಾಂ,
ಮಕ್ಕಳು ಇವಾಗ ಅಂಗಡಿಗೆ ಹೋದಾಗ ಯಾವ ಥರ ಮೋಸ ಮಾಡ್ತಾರೆ ಅಂಗಡಿಯವರು ಅಷ್ಟೇ. ಇವಾಗ ಒಂದು ತರಕಾರಿಗೆ, ಇವಾಗ ತರಕಾರಿ ಒಂದು ಕೆ ಜಿ ತೊಗೊಬೇಕಾದ್ರೆ ಇವಾಗ ಚೇಂಜ್ ಒಂದು ಅರವತ್ತೈದು ಅಂತ ಮೂವತ್ತೈದು ರೂಪಾಯಿ ಚೇಂಜ್ ಕೊಡ್ದೇನೆ ಅವರು ಮೂವತ್ತು ರೂಪಾಯಿ ಕೊಡೋದಾಗಿರ್ಬೋದು, ಇಪ್ಪತ್ತು ರೂಪಾಯಿ ಕೊಡೋದಾಗಿರ್ಬೋದು, ಮಕ್ಕಳಿಗೆ ತುಂಬ ಮೋಸ ಮಾಡ್ತಾ ಇರ್ತಾರೆ. ಆಮೇಲೆ ಮತ್ತೆ ಅವರೇ ತರಕಾರಿ ಸ್ವಲ್ಪ ಕೆ ಜಿ ಮಾಡೋದಾಗಿರ್ಬೋದು, ಅದನ್ನು ಕಮ್ಮಿ ಮಾಡೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ವಯಸ್ಸು ವಯಸ್ಸಾಗಿರೋ ವೃದ್ಧಗಳಿಗಾದರೂ ಆಗಿರ್ಬೋದು, ಇದೇ ಥರ ಎಲ್ಲರೂ ಬರ್ತಾ ಇರ್ತಾರಲ್ವ, ಅವ್ರಿಗೆಲ್ಲರೂ ಸ್ವಲ್ಪ ಕಮ್ಮಿ ಮಾಡೋದು, ತರಕಾರಿ ಮೋಸ ಮಾಡೋದು. ಆಮೇಲೆ ಇನ್ನಷ್ಟು ಕೊಳ್ತೋಗಿರೋದನ್ನೆಲ್ಲ ಸ್ವಲ್ಪ ಸೇರಿಸಿ ಹಾಕೋದು, ಗೊತ್ತಾಗದೇ ಇರೋ ಥರ ಮ್ಯಾನೇಜ್ ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ. ಅದೇ ಥರ ನಾವೇನು ಮಾಡ್ತಿದ್ದೀವಿ ಅಂದರೆ, ಅದು ಇವಾಗ ತಿಂಡಿಗಳೆಲ್ಲ ತಗೊಳ್ತಾರಲ್ವ, ಎಕ್ಸ್ಪೈರ್ ಆಗಿರೋದನ್ನ ಸಹ ಕೊಡ್ತಾರೆ. ಎಕ್ಸ್ಪೈರ್ ಆಗೋದನ್ನು ಸಹ ನೀವು ನೋಡಿಕೊಂಡು ತಗೋಬೇಕು. ಪ್ಲಾಸ್ಟಿಕ್.
ಬಸ್ಲೆ ಬಸ್ಲೆ ಎಲ್ಲ ಮಾಡ್ತೀವಿ, ಕೆಸ, ಬೇವಿನ ಬೇವಿನ ಸೊಪ್ಪು, ಬದನೆ, ಬದನೆಕಾಯಿ, ಆಮೇಲೆ ಸಪೋಟ, ಚಕೋತ, ನೀರು ಇಟ್ಟಿದ್ದೀವಿ, ಆಮೇಲೆ ತೆಂಗಿನಕಾಯಿ, ಆಮೇಲೆ ಇದು ಫ್ರೂಟ್ಸ್ ಕಟ್ ಮಾಡಿ ಎಲ್ಲ ಡಿಸೈನ್ ಮಾಡಿ ಡಿಸೈನ್ ಮಾಡಿ ಇಟ್ಟಿದ್ದೀವಿ, ಆಮೇಲೆ ನುಗ್ಗೆ ಸೊಪ್ಪು.
Okay, thank you. ಈಗ ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ನೀವು ಇವತ್ತು ಗ್ರಾಹಕರಾಗಿ ಬಂದಿದ್ದೀರಿ. ಇವತ್ತು ಆ ಮಕ್ಕಳ ಜೊತೆ ನೀವು ಬೆರೆತು ಅವ್ರ ಹತ್ರ ವ್ಯಾಪಾರ ಮಾಡಿದಾಗ ನಿಮಗೆ ಹೇಗೆ ಅನ್ನಿಸ್ತು?
ಮಕ್ಕಳು ಅಂದರೆ ಅವ್ರಿಗೆ ಒಂದು ಮುಂದೆ ಏನಾದರೂ ಅನುಭವ ಆಗುತ್ತೆ ಸ್ವಲ್ಪ, ಮತ್ತೆ ಅದೊಂಥರ ಖುಷಿ ಒಂಥರ.
ನಿಮ್ಮ ಹೆಸರು?
ಲಕ್ಷ್ಮಿ ಅಂತ.
ಓಕೆ.
ಇಪ್ಪ ಅಲ್ಲ, ಹದಿನಾರು ರೂಪಾಯಿ ಕೊಟ್ಟರೆ ಅವನು ಎಷ್ಟು ಬರ್ತೀನಿ ಅಂತಾರೆ. ಖಂಡಿತ ತಾನೆ. ಚೇಂಜ್ ಇದ್ರೆ ಎರಡು ಮೂರು ಚಾಕ್ಲೇಟ್ ತೆಗೆದು ಕೊಡ್ತಾರೆ, ಚಾಕ್ಲೇಟ್ ತೆಗೆದು ಕೊಡ್ತಾರೆ ನಮಗೆ. ನಾವು ಅಲ್ಲಿ ಅದು ಮೋಸ ನಮಗೆ. ಆ ಈಗ ನಾವು ಅದನ್ನು ಎರಡು ಸರಿ ಮಾಡೋಣ ಅಂತೀವಿ, ಅದು ನಾವು ಒಂದು ರೂಪಾಯಿ ನೆನಪು.
ಹಾಗೆ ಇದು ಹನಿ ಹನಿ ಸಂಘ
ನಿಮ್ಮ ಹೆಸರು?
ನಮ್ಮ ಹೆಸರು ಮೊಹಮ್ಮದ್ ರಾಫೀಸ್.
ಹಾಂ, ಎಷ್ಟನೇ?
ನಾವು ಆ, ಚರ್ಮುರಿ ಮತ್ತೆ ಕಲ್ಲಂಗಡಿ
ಗ್ರಾಹಕರಿಗೆ ಮೋಸ. ಅಲ್ಲಿ ಇದು ಈ ಒಂದು ರೂಪಾಯಿ ಚಾಕ್ಲೇಟ್ ಬಿಡಿ, ಅದು
ಹ್ಞೂ.
ಮತ್ತೆ ನೀರು, ಕಾಯಿ ಮತ್ತೆ ಚಕೋತ ಆ, ಗಳನ್ನು ಇಟ್ಟಿದ್ದೀವಿ.
ಲಕ್ಷಾಂತರ ರೂಪಾಯಿ. ಇನ್ನೊಂದು ಇವತ್ತಿನ ಮಕ್ಕಳ ಸಂತೆ ಮಕ್ಕಳ ಸಂತೆ ಅಂದ್ರೆ ಈ ಏನು ಮಕ್ಕಳು ಈ ಪ್ರೌಢಾವಸ್ಥೆಯಲ್ಲಿ ಏನು ತಿಳುವಳಿಕೆ ಮಾಡಿಸುವಂಥದ್ದು.
ಮಜ್ಜಿಗೆ ಮತ್ತೆ ಕುಡಿಯೋಕ್ಕೆ ಮಜ್ಜಿಗೆ ಮತ್ತೆ ಮರಗೆಣಸುಗಳನ್ನು ಇಟ್ಟಿದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.